ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕಾರ್ತೀಕ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನು ಪಡೆದ ನಟ Darshan ಕೊಂಚ ನಿರಾಳರಾಗಿದ್ದಾರೆ. ಕಾನೂನು ಹೋರಾಟ ಮುಂದುವರಿಯುತ್ತಿರುವಾಗಲೇ ಕೋರ್ಟ್ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ. ದೇಶದ ಗಡಿಯೊಳಗೆ ತಿರುಗಾಡಲು ನ್ಯಾಯಾಲಯ ಅನುಮತಿಯನ್ನ ನೀಡಿದೆ. ವಿದೇಶಕ್ಕೆ ಹೋಗಬೇಕೆಂದಾಗ ಅನುಮತಿ ಪಡೆಯಬೇಕಿದೆ.
Darshan ಫ್ಯಾನ್ಸ್ಗೆ good news, good news, good news. ಇದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಮಾತ್ರವೇ ಅಲ್ಲ, ಚಾಲೆಂಜಿಂಗ್ ಸ್ಟಾರ್ ಫ್ಯಾನ್ಸ್ಗೂ ಥ್ರಿಲ್ ಕೊಡೋ ಸುದ್ದಿ. ದಾಸನ ಅಭಿಮಾನಿಗಳು ಜಿಗದಾಡಿ ಚಿಯರ್ಸ್ ಹೇಳೋ ನ್ಯೂಸ್. ಕಾಟೇರನ ಭಕ್ತರು ಫುಲ್ ಚಿಲ್ಲಾಗೋ ನ್ಯೂಸ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಬಳ್ಳಾರಿ ಜೈಲಿನಿಂದ ಮುಕ್ತಿ ಪಡೆದಿದ್ರು. ಜೈಲೂಟ ತಿಂದು ಸೊರಗಿದ್ದ Darshan ಮತ್ತೆ ಕಟ್ಟುಮಸ್ತಾದ ದೇಹವನ್ನ ಬೆಳೆಸೋಕೆ ಕಸರತ್ತು ಮಾಡ್ತಿದ್ದಾರೆ. ಜೊತೆಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಕಳೆದ ವರ್ಷದ ಕಹಿ ಘಟನೆಗಳನ್ನೆಲ್ಲ ಮರೆತು ಕೊಂಚ ಆರಾಮಾಗಿದ್ದಾರೆ. ಹಾಗಂತ ಎಲ್ಲವೂ ಮುಗೀತು ಅಂತಲ್ಲ, ಕಾನೂನು ಹೋರಾಟ ಇನ್ನೂ ಮುಂದುವರೆದಿದೆ. ಆ ಕಾನೂನು ಹೋರಾಟದಲ್ಲಿ ದರ್ಶನ್ಗೆ ಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ. ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿತ್ತು. ಬೆಂಗಳೂರು ಬಿಟ್ಟು ಕದಲಬಾರದು ಅಂತ ಕಟ್ಟಪ್ಪಣೆ ಹೊರಡಿಸಿತ್ತು. ಇದರ ಮಧ್ಯೆ ದರ್ಶನ್ಗೆ ನೀಡಿರುವ ಜಾಮೀನು ರದ್ದು ಕೋರಿ ಖಾಕಿ ಪಡೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಇದರಿಂದಾಗಿ Darshan ಕಂಗಾಲಾಗಿ ಹೋಗಿದ್ರು. ಬೆಂಗಳೂರು ಗಡಿ ದಾಟೋಕ್ಕೂ ಕೂಡ ಅಪ್ಪಣೆ ಪಡೆಯಬೇಕಾಗಿತ್ತು. ಮೈಸೂರಿನಲ್ಲಿರೋ ತೋಟದ ಮನೆಗೂ ತೆರಳೋದಕ್ಕೂ ಸಾಧ್ಯವಾಗದೆ ಪಂಜರದ ಗಿಣಿಯಂತಾಗಿದ್ರು. ಈಗ ಕೋರ್ಟ್ ನೀಡಿರೋ ಆದೇಶ Darshan ರನ್ನ ಫ್ರೀ ಬರ್ಡ್ ಮಾಡಿದೆ. ನಟ Darshan ಈಗ ಫುಲ್ ಜಾಲಿ ಜಾಲಿ ಮಾಡಬಹುದು. ಷರತ್ತು ಸಡಿಲಿಕೆ ಕೋರಿ Darshan ಸಲ್ಲಿಸಿದ್ದ ಮನವಿಗೆ ಕೋರ್ಟ್ ಅಸ್ತು ಎಂದಿದೆ. ದೇಶದ ಒಳಗೆ ಎಲ್ಲಿ ಬೇಕಾದರೂ ತಿರುಗಾಡಲು ದರ್ಶನ್ಗೆ ಅನುಮತಿ ನೀಡಿದೆ. ಈ ಕುರಿತು ಆದೇಶ ಹೊರಡಿಸಿದ ನ್ಯಾಯಾಧೀಶರಾದ ವಿಶ್ವಜಿತ್ ಶೆಟ್ಟಿ, ವಿದೇಶಕ್ಕೆ ತೆರಳುವ ಸಂದರ್ಭದಲ್ಲಿ ಮಾತ್ರ Darshan ಕಡ್ಡಾಯವಾಗಿ ಅನುಮತಿ ಪಡೆಯಬೇಕು ಅಂತ ಹೇಳಿದ್ದಾರೆ. ಕೋರ್ಟ್ನಿಂದ ಸಿಕ್ಕಿರೋ ರಿಲೀಫ್ನಿಂದ Darshan ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ದೇಶದೊಳಗೆ ಎಲ್ಲಿ ಬೇಕಾದರೂ ತಿರುಗಾಡಲು ಕೋರ್ಟ್ ಅನುಮತಿ ಕೊಡ್ತಿದ್ದಂತೆ Darshan ಮೈಕೊಡವಿ ನಿಂತಿದ್ದಾರೆ. ಅರ್ಧಕ್ಕೆ ನಿಂತಿರೋ ಡೆವಿಲ್ ಚಿತ್ರದ ಶೂಟಿಂಗ್ ಸೆಟ್ಗೆ ಎಂಟ್ರಿ ಕೊಡಲಿದ್ದಾರೆ ಅಂತ ಹೇಳಲಾಗ್ತಿದೆ. ದರ್ಶನ್ಗೆ ನೀಡಿರೋ ಜಾಮೀನು ರದ್ದು ಕೋರಿ ಖಾಕಿ ಪಡೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣದ ಕ್ಲೈಮ್ಯಾಕ್ಸ್ ಏನಾಗಲಿದೆ ಅಂತ ಕಾದು ನೋಡಬೇಕಿದೆ. Darshan ಫ್ಯಾನ್ಸ್ಗೆ good news, good news, good news. ಇದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಮಾತ್ರವೇ ಅಲ್ಲ, ಚಾಲೆಂಜಿಂಗ್ ಸ್ಟಾರ್ ಫ್ಯಾನ್ಸ್ಗೂ ಥ್ರಿಲ್ ಕೊಡೋ ಸುದ್ದಿ. ದಾಸನ ಅಭಿಮಾನಿಗಳು ಜಿಗದಾಡಿ ಚಿಯರ್ಸ್ ಹೇಳೋ ನ್ಯೂಸ್. ಕಾಟೇರನ ಭಕ್ತರು ಫುಲ್ ಚಿಲ್ಲಾಗೋ ನ್ಯೂಸ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಬಳ್ಳಾರಿ ಜೈಲಿನಿಂದ ಮುಕ್ತಿ ಪಡೆದಿದ್ರು. ಜೈಲೂಟ ತಿಂದು ಸೊರಗಿದ್ದ Darshan ಮತ್ತೆ ಕಟ್ಟುಮಸ್ತಾದ ದೇಹವನ್ನ ಬೆಳೆಸೋಕೆ ಕಸರತ್ತು ಮಾಡ್ತಿದ್ದಾರೆ. ಜೊತೆಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಕಳೆದ ವರ್ಷದ ಕಹಿ ಘಟನೆಗಳನ್ನೆಲ್ಲ ಮರೆತು ಕೊಂಚ ಆರಾಮಾಗಿದ್ದಾರೆ. ಹಾಗಂತ ಎಲ್ಲವೂ ಮುಗೀತು ಅಂತಲ್ಲ, ಕಾನೂನು ಹೋರಾಟ ಇನ್ನೂ ಮುಂದುವರೆದಿದೆ. ಆ ಕಾನೂನು ಹೋರಾಟದಲ್ಲಿ ದರ್ಶನ್ಗೆ ಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ. ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿತ್ತು. ಬೆಂಗಳೂರು ಬಿಟ್ಟು ಕದಲಬಾರದು ಅಂತ ಕಟ್ಟಪ್ಪಣೆ ಹೊರಡಿಸಿತ್ತು. ಇದರ ಮಧ್ಯೆ ದರ್ಶನ್ಗೆ ನೀಡಿರುವ ಜಾಮೀನು ರದ್ದು ಕೋರಿ ಖಾಕಿ ಪಡೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಇದರಿಂದಾಗಿ Darshan ಕಂಗಾಲಾಗಿ ಹೋಗಿದ್ರು. ಬೆಂಗಳೂರು ಗಡಿ ದಾಟೋಕ್ಕೂ ಕೂಡ ಅಪ್ಪಣೆ ಪಡೆಯಬೇಕಾಗಿತ್ತು. ಮೈಸೂರಿನಲ್ಲಿರೋ ತೋಟದ ಮನೆಗೂ ತೆರಳೋದಕ್ಕೂ ಸಾಧ್ಯವಾಗದೆ ಪಂಜರದ ಗಿಣಿಯಂತಾಗಿದ್ರು. ಈಗ ಕೋರ್ಟ್ ನೀಡಿರೋ ಆದೇಶ Darshan ರನ್ನ ಫ್ರೀ ಬರ್ಡ್ ಮಾಡಿದೆ. ನಟ Darshan ಈಗ ಫುಲ್ ಜಾಲಿ ಜಾಲಿ ಮಾಡಬಹುದು. ಷರತ್ತು ಸಡಿಲಿಕೆ ಕೋರಿ Darshan ಸಲ್ಲಿಸಿದ್ದ ಮನವಿಗೆ ಕೋರ್ಟ್ ಅಸ್ತು ಎಂದಿದೆ. ದೇಶದ ಒಳಗೆ ಎಲ್ಲಿ ಬೇಕಾದರೂ ತಿರುಗಾಡಲು Darshanಗೆ ಅನುಮತಿ ನೀಡಿದೆ. ಈ ಕುರಿತು ಆದೇಶ ಹೊರಡಿಸಿದ ನ್ಯಾಯಾಧೀಶರಾದ ವಿಶ್ವಜಿತ್ ಶೆಟ್ಟಿ, ವಿದೇಶಕ್ಕೆ ತೆರಳುವ ಸಂದರ್ಭದಲ್ಲಿ ಮಾತ್ರ Darshan ಕಡ್ಡಾಯವಾಗಿ ಅನುಮತಿ ಪಡೆಯಬೇಕು ಅಂತ ಹೇಳಿದ್ದಾರೆ. ಕೋರ್ಟ್ನಿಂದ ಸಿಕ್ಕಿರೋ ರಿಲೀಫ್ನಿಂದ Darshan ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ದೇಶದೊಳಗೆ ಎಲ್ಲಿ ಬೇಕಾದರೂ ತಿರುಗಾಡಲು ಕೋರ್ಟ್ ಅನುಮತಿ ಕೊಡ್ತಿದ್ದಂತೆ Darshan ಮೈಕೊಡವಿ ನಿಂತಿದ್ದಾರೆ. ಅರ್ಧಕ್ಕೆ ನಿಂತಿರೋ ಡೆವಿಲ್ ಚಿತ್ರದ ಶೂಟಿಂಗ್ ಸೆಟ್ಗೆ ಎಂಟ್ರಿ ಕೊಡಲಿದ್ದಾರೆ ಅಂತ ಹೇಳಲಾಗ್ತಿದೆ. Darshanಗೆ ನೀಡಿರೋ ಜಾಮೀನು ರದ್ದು ಕೋರಿ ಖಾಕಿ ಪಡೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣದ ಕ್ಲೈಮ್ಯಾಕ್ಸ್ ಏನಾಗಲಿದೆ ಅಂತ ಕಾದು ನೋಡಬೇಕಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.